ನೋಡಿ ಫ್ರೆಂಡ್ಸ್, ಹಾಲು ತರಕ್ಕೆ ಹೋಗ್ತಿದ್ದೀನಿ. ಫ್ರೆಂಡ್ಸ್, ಹಾಲು ಚೇಂಜು ಮತ್ತು ಆ ಅಂಕಲ್ ನನಗೆ ಇಷ್ಟ ಆದರು ಅಂತ ಒಂದು ಚಾಕ್ಲೇಟ್ ಕೊಟ್ಟಿದ್ದಾರೆ. ಮತ್ತು ಮಾರಿಗೋಲ್ಡ್ ಬಿಸ್ಕೆಟ್ ತಗೊಂಡು ಮೆಟ್ಲು ಹತ್ತುತ್ತಿದ್ದೀನಿ, ಮನೆಗೆ ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಚಿಕ್ಕ ಶಾಮ್ ಥರ ಕೇಳಿ. ಅಂಕಲ್, ಕಾರ್ತಿಕ ಶಾಮ್ ಕೊಡಿ.
ಕಾರ್ತಿಕ ಇಲ್ಲಮ್ಮ.
ಹಾಂ.
ಸೈಕಲ್ ಎತ್ಕೊಂಡು ಹೋದ್ರು ನಿಮ್ಮಪ್ಪ?
ಗೊತ್ತಿಲ್ಲ ಎಲ್ಗೋಗೋರಂತ.
ನಿಮ್ಮ ತಮ್ಮ ಸೈಕಲ್ ಎತ್ಕೊಂಡು ಹೋದ್ರು.
ಅವರು ಸೈಕಲ್ ರಿಪೇರಿ ಮಾಡ್ಸಕ್ ಹೋಗೋರು.
ನಿಮಗೆ ಸೈಕಲ್?
ಹಾ.
ನಿಮ್ಗೆ ಸೈಕಲ್?
ಅವನೇ ತಕೊಂಡೋದ.
ಏನ್ ಬೇಕು ಇವಾಗ?
ಕಾರ್ತಿಕ ಶಾಮ್ ಬೇಕು.
ಶಾಂಪೂನ ಮಿಕ್ಸಿಗೆ ಪೌಡರಾ?
ಆ?
ಏನ್ ಬೇಕು?
ಶಾಂಪು.
ಊಟ ಮಾಡ್ದಾ?
ಹ್ಞೂ.
ಏನ್ ಮಾಡಿದ್ರು ಅಮ್ಮ?
ಅಮ್ಮ ಇದು ರೊಟ್ಟಿ ಮಾಡಿದ್ರು, ರೊಟ್ಟಿ.
ಇವತ್ತು ಬಾಡ್ ಮಾಡ್ಬೇಕು ತಾನೆ?
ಫ್ರೆಂಡ್ಸ್, ಇವತ್ತು ನನ್ನ ತಮ್ಮ ಕೆಳಗಡೆ ಹೋಗ್ತಾ ಇದ್ದಾನೆ. ಇದ್ಯಾವ್ದು ವಯಸ್ಸು ಅಂದ್ಕೊಂಡ್ಬಿಟ್ಟೆ, ನೋಡ್ತಾ ಇದ್ದೀನಿ. ಇವಾಗ ಕೆಳಗಡೆ ಹೋಗ್ತಾ ಇದ್ದೀನಿ, ಕೆಳಗಡೆ ಹೋಗ್ತಾ ಇದ್ದೀನಿ ನೋಡಿ. ನೋಡಿ, ನಾನು ಜೋರಾಗಿ ವಾಯ್ಸ್ ಮಾತಾಡೋದೇ ಇಲ್ಲ. ಅವಾಗ ಜೋರಾಗಿ ಮಾತಾಡ್ತಿದ್ದೆ, ಇವಾಗ ಜಾಸ್ತಿ ಜೋರಾಗಿ ಮಾತಾಡಲ್ಲ. ಕಿರಿಚ್ ಮನೇಲೆಲ್ಲ ಕಿರ್ಚಲ್ಲ. ಹ? ನನ್ನ ತಮ್ಮ ಅಲ್ಲಿ ವೆಹಿಕಲ್ ಹತ್ರ ಬರ್ತಾ ಇದ್ದಾನೆ ನೋಡಿ, ನೋಡ್ತೀರಾ? ನನ್ನ ತಮ್ಮ ಸುಬ್ಬ, ಊರು ಸುಬ್ಬ.
ಪಾಪ ಎಲ್ಲೈತೆ ನೋಡು. ಪಾಪ, ನೀನು ಸೈಕಲ್ ತಳ್ಕೊಬತ್ತೈತೆ. ನಿನ್ನ ಸೈಕಲ್ ನನಗೆ, ಇದು ನಿನಗೆ. ಇದು ಎರಡರಲ್ಲೂ ಸೈಕಲ್ ದೊಡ್ಡದಾಗ್ಬಿಟ್ಟೈತೆ.
ಅಕ್ಕ ಅಂತ ಕರಿ.
ಅಕ್ಕ ಬಿಕ್ಕ.
ನೋಡಿ, ಹೋಗ್ತಾ ಇದ್ದಾನೆ ಅಲ್ಲಿ, ಊರು ಸುತ್ತಕ್ಕೆ ಹೋಗ್ತಾ ಇದ್ದಾನೆ. ಈ ನಮ್ಮಪ್ಪ ಬಂದಿದ್ದಾರೆ.
ಚಟ್ಟಿದು.
A C. ಇದ್ಕ ಇದ್ಕ ಹೆಂಗೆ ಇಟ್ಕೋತಾರೆ? ವಡಪಾವ. A B C C C D D D D ಕರೆಕ್ಟಾಗಿ ಬರೋ. ತಡಿ, ನಾನೇ ಬರ್ಕೊಡ್ತೀನಿ, ದೊಡ್ಡದಾಗಿ ಬರ್ಕೊಡ್ತೀನಿ ತಡಿ. ಇದಕ್ಕೆ ಈ ಪಾಠ ಕಲಿಯೋಕ್ಕಾಗಕ್ಕಿಲ್ಲ. ಥು. ಏ ಬಾ, ತಡಿ, ಕೈ ಇಟ್ಕೋಬೇಡ.
ಅವ್ರ ಮಾವ ಅವಳ ತಲೆಯಲ್ಲಿ ಪಾವು ಮರಿಯಾಗವೆ ಅಂತ ಪಾವು ನೋಡ್ತಾವ್ರೆ.
ಹೇಳ್ತೈತೆ ಸುಳ್ಳು. ಈ ಕಡೆ ನೋಡು, ಈ ಕಡೆ ನೋಡು.
ಸುಳ್ಳೇನಿಲ್ಲ, ನಿಜಾನೇ. ನಾನು ಸುಳ್ಳು ಹೇಳ್ತಾ ಇದ್ದೀನಿ? ಅವಳೇ ತೋರಿಸ್ಕೊಂತಾವಳೆ, ಈ ಕಡೆ ನೋಡು, ಈ ಕಡೆ ನೋಡು ಅಂತ ಹೇಳಿ ಜಾಸ್ತಿ ಆಗೈತೆ ಅಂತ. ನೋಡಿದ್ರಾ?
ಮಾವ ಇಲ್ಲ, ಸುಳ್ಳು.
ಸುಳ್ಳು, ಸುಳ್ರಾಣಿ ಚೈತನ್ಯ.
ಜಿ ಬರಿ ಇವ. ಏ, ಸರಿ ಆಯ್ತು, ಜಿ ಬರಿ. ಏ ಜಿ, ಇದನ್ನ ತೀದು, ಇದನ್ನು ಇದನ್ನು ತೀದ್ಬಿಟ್ಟು ಜಿ ಬರ್ತೋರ್ಸು ಕೆಳಗಡೆ.
ಹಿಂಗೆ.
ಹಾಂ, ಇಲ್ಲಿ ಬರ್ತೋರ್ಸು.
ಹಿಂಗೆ.
ಹೆಂಗೈತೆ ಹಂಗೆ ಬರ್ತೋರ್ಸು. ಹಾಂ, ಇಲ್ಲಿ ಬರ್ರಿ. ಈ ಥರದೇ ಸೇಮ್. ಹಾಂ, ಇದನ್ನು ಬರಿ.